ಸೋಮೇಶ್ವರ ಪುರಸಭೆತ ಸ್ವಚ್ಛ ಭಾರತ್ 2.0 ಯೋಜನೆದಡಿಟ್ ಪಿಲಾರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣಡ್ ನಿರ್ಮಿಸಾಯಿನ ಹೊಸ ಸಮುದಾಯ ಶೌಚಾಲಯ ಶುಕ್ರವಾರ ಉದಿಪನಾಡು. ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ಹೊಸ ಸಮುದಾಯ ಶೌಚಾಲಯನ ಉದಿಪನ ಮಲ್ತೇರು.
ಸಮುದಾಯ ಶೌಚಾಲಯವನ್ನು ಪಿಲಾರ್ ಶಾಲೆಯಲ್ಲಿ ನಾವು ನಿರ್ಮಿಸಿ ಇವತ್ತು ನಾವು ಉದ್ಘಾಟನೆ ಮಾಡಿ ಶಿಕ್ಷಣ ಸಂಸ್ಥೆಗೆ, ಶಾಲೆಗೆ ನಾವು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇರುವಂಥ ಈ ಸ್ಥಳೀಯ ಜನಪ್ರತಿನಿಧಿ ಮೇಡಮ್ ಪರ್ವೀನ್ ಮೇಡಮ್ ಅವರು, ಪುರಸಭೆ ಉಪಾಧ್ಯಕ್ಷರು ರವಿಶಂಕರ್ ಸರ್ ಇದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರು ಪುರುಷೋತ್ತಮ ಗಟ್ಟಿ ಅವರಿದ್ದಾರೆ, ಮತ್ತು SDMC ಅಧ್ಯಕ್ಷರು ಹಾಗೂ ಬಂದಿರುವಂಥ ಎಲ್ಲ ನಮ್ಮ ಟೀಚರ್ಸ್ HM ಇದ್ದಾರೆ, ಮತ್ತೆಲ್ಲ ಶಿಕ್ಷಕರಿದ್ದಾರೆ, ಮತ್ತೆಲ್ಲ ಮಕ್ಕಳು ಹಾಗೂ ಮಾಧ್ಯಮ ಮಿತ್ರರೊಟ್ಟಿಗೆ ಸಮ್ಮುಖದಲ್ಲಿ ಉಪಾಧ್ಯಕ್ಷರು ಹಾಗೂ ಇಲ್ಲಿಯ ಮೆಂಬರ್ಸ್ ಪರ್ವೀನ್ ಮೇಡಮ್ ಅವರು ಸೇರಿ ಉದ್ಘಾಟನೆ ಮಾಡಬೇಕು ಕೇಳಿಕೊಡ್ತೇನೆ.
ಸ್ವಚ್ಛತೆನ ಹಾಗೆ ರೀತಿ ಇಟ್ಕೊಳ್ಬೇಕು, ಆಗ್ಬೋದಾ? ಇರ್ತೀರಾ? ಯಾರು ಜವಾಬ್ದಾರಿ? ಯಾರು? ನೀನು ಜವಾಬ್ದಾರಿಯಾ? ನೀನು ಎಷ್ಟು ಕ್ಲಾಸ್? 8ನೇ. ಈಗ ಇವತ್ತೆಷ್ಟು ತಾರೀಕು? ಬರುವ 12 ತಾರೀಕಿಗೆ ಬರ್ತೇವೆ ನಾವು. ಇದೇ ರೀತಿ ಬರ್ತೇವೆ. CO ಬರ್ತಾರೆ, ನಾನು ಬರ್ತೇನೆ, ಇವರು ಬರ್ತಾರೆ. ಈಗ ಇವರು ಫೋಟೋದವರು ಫೋಟೋ ತೆಗಿತಾರೆ ಒಳಗೆಲ್ಲ ಹೇಗುಂಟು ಅಂತೇಳಿ. ಇದಕ್ಕೆ ಮೊದಲು ನೋಡಿದ್ರೆ ಹೇಗೆ ಉಂಟು ಅಂತೇಳಿ ನೋಡಿದಿರಾ? ಇಲ್ಲ. ಈಗ ನೋಡಿ, ಅದೇ ರೀತಿ ನಂತರ ಹೊರಗೆ ಬಿಡು ಫೋಟೋ ತೆಗೆದು ಅದೇ ರೀತಿ ಇರಬೇಕು. ಅಂದ್ರೆ ಹೇಗಿರ್ತದೆ? ಹೇಗೆ ಕ್ಲೀನ್ ಮಾಡ್ಕೊಂಡಿರ್ಬೇಕು ಡೈಲಿ, ಆಗ್ಬೋದಲ್ಲ? ಈಗ ನೀನು ಜವಾಬ್ದಾರು ಅಧ್ಯಕ್ಷರು, ಮತ್ತೆ HM ಇದ್ದಾರೆ, ಅವ್ರು ನಿಮ್ಮನ್ನು ನೋಡ್ಕೊಳ್ತಾರೆ, ಆಗ್ಬೋದಲ್ಲ? ಇದು ಯಾರ್ದು ಟಾಯ್ಲೆಟ್? ನಿಮ್ಮದೇ. ಇನ್ನು ಇದನ್ನು ಉಳಿಸುವವರು ಯಾರು? ಹುಡುಗಿಯರ್ದು. ಹುಡುಗಿಯರ್ದು ಇಚ್ಚಿದ ನಿಮ್ಮದು. ಇದನ್ನು ಉಳಿಸುವವರು ನೀವೇ ಅಲ್ವಾ? ಸ್ವಚ್ಛತೆಯನ್ನು ಮಾಡುವವರು ನೀವೇ, ಆಗ್ಬೋದು. ಇದು ನಮ್ಮ ಪುರಸಭೆ, ಕೇಂದ್ರ ಸರ್ಕಾರ, ರಾಜ್ಯ ಒಟ್ಟು ಒಂದು 18 ಲಕ್ಷ ರೂಪಾಯಿ ಖರ್ಚಲ್ಲಿ ಇದನ್ನು ಮಾಡಿದ್ದಾರೆ. ಗುತ್ತಿಗೆದಾರರು ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ. ವಾಶ್ ಬೇಸಿನ್ ಇಟ್ಟಿದ್ದಾರೆ ಅಂತ ಇಲ್ಲಿ ನಿಮಗೆ ನೀರು ಬೀಳದಾಗಿ ಇದು ಶೀಟ್ ಎಕ್ಸ್ಟ್ರಾ ಹಾಕಿ ಕೊಟ್ಟಿದ್ದಾರೆ, ಇಂಟರ್ಲಾಕ್ ಹಾಕಿ ಕೊಟ್ಟಿದ್ದಾರೆ, ಹೌದಲ್ವಾ? ಚಂದ ಇದೆ ಅಲ್ವಾ? ಅದನ್ನು ಚಂದ ಮಾಡಿ ಇಟ್ಕೊಳ್ಬೇಕು, ಚಂದ ಮಾಡಿ ಉಪಯೋಗಿಸಿ ಕ್ಲೀನ್ ಆನ್ ಮಾಡಿ ಇಟ್ಕೊಳ್ಬೇಕು, ಆಗ್ಬೋದಲ್ಲ? ಆಯ್ತು.
ಸೋಮೇಶ್ವರ ಪುರಸಭೆ ವ್ಯಾಪ್ತಿದ ವರ್ಮನೆ ವಾರ್ಡ್ದ ಪಿಲಾರ್ ಶಾಲೆಡ್ ಸುಸಜ್ಜಿತ ಶೌಚಾಲಯ ನಿರ್ಮಾಣಗಾದ ದಿಂಜ ಬೇಡಿಕೆ ಬತ್ತದಿತ್ತಂಡು. ಕೇಂದ್ರ, ರಾಜ್ಯ ಬೊಕ್ಕ ಪುರಸಭಾ ಅನುದಾನಡು ಇತ್ತೆ ವಿದ್ಯಾರ್ಥಿಲೆಗ್ ಪೊರ್ಲುದ ಸುಸಜ್ಜಿತ ಶೌಚಾಲಯನ ನಿರ್ಮಾಣ ಮಲ್ತು ಕೊಡ್ತುಂಡು. ವಿದ್ಯಾರ್ಥಿಗಳ ಕೊರತೆ ದಾತ್ರ ಇನಿ ದಿಂಜ ಕನ್ನಡ ಶಾಲೆಲು ಮುಚ್ಚಿದಂಡು. ಕನ್ನಡ ಶಾಲೆಲೆಗ್ ಆಧುನಿಕ ಮೂಲಭೂತ ಸೌಕರ್ಯನ ಒದಗಿಸಾದು ಕೊರ್ಪುನ ಮೂಲಕ ವಿದ್ಯಾರ್ಥಿಗಳ ಸಂಖ್ಯೆನ ಜಾಸ್ತಿ ಮಲ್ಪಡಾತಂಡು. ಇನಿ ಉದಿಪನಾಯನ ಶೌಚಾಲಯನ ಶಾಲಾ ವಿದ್ಯಾರ್ಥಿಗಳು ಸ್ವಚ್ಛವಾದ ದೀದ್ ಕಟ್ಟಣನು ಪೊರ್ಲುಡೆ ನಿರ್ವಹಿಸಾವಡು ಪಂಡದ ರವಿಶಂಕರ್ ಸೋಮೇಶ್ವರ ಲೆಪ್ಪು ಕೊರಿಯರು.
ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ನಮ್ಮ 9ನೇ ವಾರ್ಡ್ನ ಪಿಲಾರ್ ನಮ್ಮ ಸಾರ್ವಜನಿಕ ಪಿಲಾರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಲವು ವರ್ಷಗಳಿಂದ ಇಲ್ಲಿ ಶೌಚಾಲಯದ ಬೇಡಿಕೆಯನ್ನು ಈ ಶಾಲೆಯವರು ಸಂಬಂಧಪಟ್ಟ ಮುಖ್ಯೋಪಾಧ್ಯಾಯರು ಹಾಗೂ ಅಧ್ಯಾಪಕರು ನಮಗೆ ಪುರಸಭೆಗೆ ನೀಡಿದರು. ಅನುಗುಣವಾಗಿ ನಮ್ಮ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಹಾಗೂ ಪುರಸಭೆಯ ನಿಧಿಯಿಂದ ಸುಮಾರು 18 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಬಹಳ ಅಂದವಾದ, ಚಂದವಾದ, ಸುಸಜ್ಜಿತವಾದ ಒಂದು ಶೌಚಾಲಯವನ್ನು ನಿರ್ಮಾಣ ಇಲ್ಲಿ ಮಾಡಲಾಗಿದೆ. ಗುತ್ತಿಗೆದಾರರು ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಇಲ್ಲಿಯ ಸ್ಥಳೀಯ ಸದಸ್ಯರಾದಂತಹ ಪರ್ವೀನ್ ಮೇಡಮ್ ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿಕೊಂಡು ಈ ಶೌಚಾಲಯ ನಿರ್ಮಾಣ ಮಾಡುವಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಸಂಬಂಧಪಟ್ಟ ಎಲ್ಲರೂ ಕೂಡ ಸರ್ಕಾರದ ಒಂದಷ್ಟು ಅನುದಾನದಿಂದ ನಿರ್ಮಿಸಿಕೊಟ್ಟಂಥ ಈ ಶೌಚಾಲಯವನ್ನು ಮುಂದಿನ ದಿನಗಳಲ್ಲಿ ಕೂಡ ಅಚ್ಚುಕಟ್ಟಾಗಿ ಇಡುವಂಥ ಕೆಲಸವನ್ನು ಕೂಡ ಮಾಡಬೇಕು. ಸಹಕರಿಸಿದಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹಾಗೂ ವಂದನೆ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಗುತ್ತಿಗೆದಾರರಾದ ಕೈಲಾಸ ಬಾಬುರವರು ಇದ್ದಾರೆ. ಅದೇ ರೀತಿ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಪುರುಷೋತ್ತಮ ಗಟ್ಟಿಯವರು ಕೂಡ ಇದ್ದಾರೆ. ಹಾಗೆ ಇಲ್ಲಿಯ ಸ್ಥಳೀಯ ಸದಸ್ಯರಾದಂಥ ಪರ್ವೀನ್ ಮೇಡಮ್ ಇದ್ದಾರೆ. ಅದೇ ರೀತಿ ಮುಖ್ಯವಾಗಿ ನಮ್ಮ ಸೋಮೇಶ್ವರ ಪುರಸಭೆಯ ಮುಖ್ಯಾಧಿಕಾರಿ ಆದಂತಹ ಶ್ರೀ ಮತ್ತಡಿ ಸರ್ ಅವರು ಕೂಡ ಈ ಕಾರ್ಯಕ್ರಮ ಇದ್ದುಕೊಂಡು ಇದರ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಲ್ಲಿ ತಮ್ಮ ಶ್ರಮವನ್ನು ವಹಿಸಿದ್ದಾರೆ. ಈ ಸಂದರ್ಭ ಎಲ್ಲರಿಗೂ ಕೂಡ ನಾನು ವಂದನೆ ಅರ್ಪಿಸ್ತೇನೆ. ಧನ್ಯವಾದ.
ಸೋಮೇಶ್ವರ ಪುರಸಭೆತ ಮುಖ್ಯಾಧಿಕಾರಿ ಮತ್ತಡಿ, ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರು ಪುರುಷೋತ್ತಮ್ ಗಟ್ಟಿ ಪರಿಯತ್ತೂರು, ವಿಪಕ್ಷ ನಾಯಕರು ಪುರುಷೋತ್ತಮ್ ಶೆಟ್ಟಿ ಪಿಲಾರ್, ಸದಸ್ಯರು ಪರ್ವೀನ್ ಶಾಜಿದ್, ಪಿಲಾರ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯಿನಿ ಗ್ರೇಟಾ ಮೇಬಲ್ ಡಿಸೋಜಾ, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮೊಹಮ್ಮದ್ ಹನೀಫ್, ಗುತ್ತಿಗೆದಾರರು ಕೈಲಾಶ್ ಬಾಬು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.